Welcome back to Maitri's Cooking and Creations. ನನ್ನ ಹತ್ರ ಇವತ್ತು ಮಾವಿನಕಾಯಿ ಇದೆ. ಇವಾಗ ಮಾವಿನಕಾಯಿ ಸೀಸನ್ ಇದೆ ಅಲ್ವಾ, ಮಾವಿನಕಾಯಿ ಎಲ್ಲ ಕಡೆನೂ ನಮಗೆ ಸಿಗುತ್ತೆ. ಅದರಲ್ಲೂ ಕೂಡ ಜೀರಿಗೆ ಪರಿಮಳದ ನಿಮ್ಗೆ ಮಾವಿನಕಾಯಿ ನಿಮ್ಗೆ ಸಿಕ್ಕಿತ್ತು ಅಂತಂದರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ನಾವು. ನಂತರ ಬೇಕಾದಾಗೆಲ್ಲ ಅಡುಗೆಗಳಿಗೆ ಉಪಯೋಗಿಸ್ಬೋದು. ನಾನು ಇವತ್ತು ಈ ಮಾವಿನಕಾಯಿನ ಯಾವ ರೀತಿಯಲ್ಲಿ ನಾವು ಹಸಿ ಮಾವಿನಕಾಯಿನ ಸ್ಟೋರ್ ಮಾಡಿ ಇಟ್ಕೋಬೋದು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಮಾವಿನಕಾಯಿನ ಬೇಯಿಸಿನೂ ಕೂಡ ನಾವು ಸ್ಟೋರ್ ಮಾಡ್ಬೋದು. ಅದನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಮಾವಿನಕಾಯಿನ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದರಿಂದ ನಾವು ಬೇರೆ ಬೇರೆ ಚಟ್ನಿಗಳನ್ನು ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಅಪ್ಪೆ ಹುಳಿ ಅಂತ ನಾವು ಹವ್ಯಕ ಸ್ಪೆಷಲಲ್ಲಿ ಮಾಡ್ತೀವಿ, ಅದನ್ನು ಕೂಡ ಮಾಡ್ಬೋದು. ಈ ಥರ ಬೇರೆ ಬೇರೆ ಅಡುಗೆಗಳಿಗೆಲ್ಲ ಚೆನ್ನಾಗಾಗುತ್ತೆ. ಹಸಿ ಮಾವಿನಕಾಯಿನ ಯಾವ ರೀತಿಯಲ್ಲಿ ಉಪಯೋಗಿಸ್ತೀವೋ ಅದೇ ರೀತಿ ಈ ಪಲ್ಪನ್ನು ಮಾಡಿಟ್ಕೊಂಡಿರ್ತೀವಲ್ಲ ಅದರಿಂದನೂ ಕೂಡ ನಾವು ಅಡುಗೆಗಳನ್ನು ಮಾಡ್ಬೋದು. ತುಂಬ ಚೆನ್ನಾಗಾಗತ್ತೆ. ಈ ರೆಸಿಪಿನ ನಾನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷಗಳ ಕಾಲನೂ ನಾವು ಇಟ್ಕೋಬಹುದು. ಗಾಜಿನ ಬಾಟ್ಲಿನಲ್ಲೇ ಸ್ಟೋರ್ ಮಾಡಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಈ ಥರ ಬೇರೆ ಬೇರೆ ರೆಸಿಪಿಗಳನ್ನೆಲ್ಲ ಹಾಕ್ತಾ ಇರ್ತೀನಲ್ವ, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ರೆಸಿಪಿಗಳು ಸಿಗುತ್ತೆ. ಅದಕ್ಕೋಸ್ಕರ ಚ ನೀವೇನಾದರೂ ಇನ್ನೂ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಂಡ್ರೆ ನನ್ನ ವಿಡಿಯೋಗಳೆಲ್ಲವೂ ನಿಮಗೆ ಬೇಗನೆ ತಲುಪುತ್ತೆ. ಇವಾಗ ಬನ್ನಿ, ಈ ಮಾವಿನಕಾಯಿನ ಯಾವ ರೀತಿ ನಾನು ಸ್ಟೋರ್ ಮಾಡೋದು ಅಂತ ಹೇಳ್ತೀನಿ. ನಾನು ಇವಾಗ ಈ ಮಾವಿನಕಾಯಿನ ಚೆನ್ನಾಗಿ ತೊಳೆದುಕೊಂಡು ಇದನ್ನು ನೀರಿನ ಅಂಶ ಎಲ್ಲ ಹೋಗೋ ಥರ ಒರೆಸಿ ಇಟ್ಕೊಂಡಿದ್ದೀನಿ. ನೀರಿನ ಅಂಶ ಸ್ವಲ್ಪನೂ ಇರಲೇಬಾರ್ದು. ಮತ್ತು ಮಾವಿನಕಾಯಿ ತುಂಬ ಫ್ರೆಶ್ ಆಗಿ ಕೂಡ ಇರಬೇಕು. ಮಾವಿನಕಾಯಿ ಹಣ್ಣೆಲ್ಲ ಆಗಬಾರ್ದು, ಮೆತ್ತಗೆ ಕೂಡ ಆಗಬಾರ್ದು. ಫ್ರೆಶ್ ಆಗಿರುವಂಥ ಮಾವಿನಕಾಯಿನೇ ಆರಿಸ್ಕೊಂಡು ನೀವು ಮಾಡ್ಕೊಳ್ಳಿ. ಬನ್ನಿ, ಇವಾಗ ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ಮೊದಲಿಗೆ ಚೆನ್ನಾಗಿ ಗಟ್ಟಿಯಾಗಿರುವಂಥ ಮಾವಿನಕಾಯಿಗಳನ್ನು ಆರಿಸ್ಕೊಂಡು ಇದನ್ನು ಚೆನ್ನಾಗಿ ತೊಳೆದುಕೊಂಡು ಇದು ಒರೆಸಿ ಇಟ್ಕೋಬೇಕು. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು ನೋಡಿ ಫ್ರೆಂಡ್ಸ್. ಈ ತರಹ ಚೆನ್ನಾಗಿ ಒರೆಸಿಟ್ಕೊಂಡಂಥ ಮಾವಿನಕಾಯಿನ ಸಿಪ್ಪೆಯನ್ನು ತೆಗೆದು ಇದನ್ನು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ತುಂಬ ದಪ್ಪನಾಗಿ ಸಿಪ್ಪೆಯನ್ನು ತೆಗೆದಿಲ್ಲ, ಯಾಕೆಂದರೆ ಇದು ಜೀರಿಗೆ ಪರಿಮಳದ ಮಾವಿನಕಾಯಿ ಆಗಿರೋದ್ರಿಂದ ನಾನು ತುಂಬ ದಪ್ಪನಾಗಿ ಸಿಪ್ಪೆಯನ್ನು ತೆಗೆದೆ, ತುಂಬ ತೆಳ್ಳಗೆ ಸಿಪ್ಪೆಯನ್ನು ತೆಕ್ಕೊಂಡಿದ್ದೀನಿ. ಯಾವುದೇ ಮಾವಿನಕಾಯಿ ಆದ್ರೂ ಕೂಡ ನೀವು ಸಿಪ್ಪೆಯನ್ನು ತೆಗೆದುಕೊಂಡು ಬೀಜವನ್ನು ತೆಗೆದುಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ನಂತರ ಉಪ್ಪನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಈ ಕಟ್ ಮಾಡಿದಂಥ ಮಾವಿನಕಾಯಿಗೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಮಿಕ್ಸ್ ಮಾಡಿ ಇಟ್ಟರೆ ಚೆನ್ನಾಗಿ ನೀರು ಒಡ್ಕೊಳ್ಳುತ್ತೆ. ನೀರು ಬಿಟ್ಟ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಬೇಕು. ತುಂಬ ನುಣ್ಣಗೆ ಆಗಬೇಕು ಅಂತಿಲ್ಲ, ಯಾಕೆಂದರೆ ನಾವು ಅಡುಗೆಗಳಿಗೆ ಹಾಕಿದಾಗ ಮತ್ತೆ ಬೇಕಿದ್ದರೆ ನಾವು ರುಬ್ಕೊಳ್ಳಿಕ್ಕಾಗತ್ತೆ. ನಾನು ಇದ್ರ ಜೊತೆಗೆ ಸ್ವಲ್ಪ ಸೂಜಿ ಮೆಣಸನ್ನು ಕೂಡ ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸನ್ನು ಕೂಡ ಹಾಕಿ ಇಟ್ಕೊಳ್ಬೋದು, ಇಲ್ಲ ಅಂದರೆ ಹಾಗೇನೂ ಮಾಡ್ಕೋಬೋದು. ಖಾರ ಹಾಕದೇ ಉಪ್ಪಷ್ಟೇ ಹಾಕಿನೂ ಕೂಡ ಪೇಸ್ಟ್ ಮಾಡಿ ಇಟ್ಕೋಬೋದು. ನೋಡಿ, ಇವಾಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಮಿಕ್ಸಿ ಜಾರನ್ನು ಕೂಡ ಚೆನ್ನಾಗಿ ಒಣಗಿಸ್ಕೊಂಡು ಹಾಕ್ಕೋಬೇಕು. ನೋಡಿ, ಇವಾಗ ಈ ಥರ ನಾನು ಪೇಸ್ಟನ್ನು ಮಾಡಿ ಇಟ್ಕೊಂಡೆ. ಇವಾಗ ಇದನ್ನು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೇಕಾದವಾಗೆಲ್ಲ ಒಂದೊಂದೇ ಸ್ಪೂನು ನೀವು ಯಾವ್ದಾದ್ರು ಚಟ್ನಿ ಮಾಡ್ತೀರಾ, ಮಾವಿನಕಾಯಿ ಗೊಜ್ಜು ಮಾಡ್ತೀರಾ, ಯಾವುದೇ ಅಡುಗೆ ಮಾಡಿದ್ರೂ ಕೂಡ ಈ ಪೇಸ್ಟನ್ನು ಹಾಕಿ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. Bye bye friends.